ಅಂದರೆ ಒಬ್ಬ MLA ಮೇಲೆ, MP ಮೇಲೆ, ಒಬ್ಬ ಹೀರೋ ಮೇಲೆ ಹೋಗಿ ಕೇಳಿ ದಮ್ಮಿಲ್ವಾ? ಈ ಅಮಾಯಕರ ಮೇಲೆನಾ ಇವ್ರ ದರ್ಪ? ನನಗೆ ತೊಂದರೆ ಕೊಟ್ಟವರು ದೇವ್ರು ನನಗೆ ಏನೇನು ಮಾಡ್ಬೇಕು ಕಣ್ಮುಂದೆ ನನಗೆ ತೋರಿಸ್ತಾನೆ, ಸಾಕು, ನಾನು ಅದನ್ನು ನಂಬ್ತೀನಿ. ತಾಳ್ಮೆಯಿಂದ ನಾನು ಕಾದಿದ್ದಕ್ಕೆ ದೇವರು ನನಗೆ ಉತ್ತರ ಕೊಟ್ಟ, ತಾಳ್ಮೆ ಕಳ್ಕೊಂಡಿದ್ದಕ್ಕೆ.
ವಿಷ್ಣುವಿನ ತಾಳ್ಮೆ ಇರಲಿ, ಆದ್ರೆ ನರಸಿಂಹನ ಕೋಪ ಯಾವತ್ತೂ ಮರಿಬೇಡ.
ತಿನ್ನೋ ಅನ್ನನ ಚೆಲ್ಕೊಳ್ಳೋದಕ್ಕೆ ಕಾಲಲ್ಲಿ ಒತ್ಕೊಳ್ಳೋದು ಅಂದರೆ ಇದೆ.
ಅತಿಯಾದ ಕುಡಿತದ ಒಂದು ಚಟ ಎಷ್ಟು ಮಟ್ಟಿಗೆ ಮನುಷ್ಯನನ್ನ ಅಥವಾ ಅವನ ಜೀವನವನ್ನ ಹಾಳು ಮಾಡುತ್ತೆ?
ಇವ್ರು ಕುಡಿದು ಅಚಾನಕ್ಕಾಗಿ ಆಯಿತು ಅಂದಮೇಲೆ ಅವನು ಅಚಾನಕ್ಕಾಗಿ ಮಾಡಿರೋದಲ್ವ, ಬಿಟ್ಬಿಡ್ಬೇಕಾಗಿತ್ತು. 24 ಗಂಟೆ ಈತನ ಹಾಳು ಮಾಡಬೇಕು ಅಂತ ನಿಂತಿದ್ರೆ ನಾನು ಏನೇನೋ ಹತ್ತಿಸ್ಬಿಡ್ಬೋದಾಗಿತ್ತು.
ಏನಾಗಬೇಕು ಈ ಪ್ರಕರಣ, ಏನಾಗಬಹುದು ಈ ಪ್ರಕರಣ?
ನನಗೆ ಗೊತ್ತಾದರೆ ಪಕ್ಕಾ ಮೀಡಿಯಾಗೆ ಹಾಕ್ಕೊಟ್ಬಿಡ್ತೀನಿ.
ಹೊಡ್ಸೋದು ಬಡ್ಸೋದು ಮಾಟ ಮಂತ್ರ ಮಾಡಿಸೋದು ಅಭ್ಯಾಸ ಇಲ್ಲ ಅಂತ, ಹಾಗಾದ್ರೆ ಈ ಅಭ್ಯಾಸ ಬೇರೆಯವ್ರಿಗಿದೆಯಾ? ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan arrest ಆಗಿರೋದು ಎಲ್ರಿಗೂ ಗೊತ್ತಿರೋ ವಿಚಾರ. ದಿನದಿಂದ ದಿನಕ್ಕೆ ಈ ಪ್ರಕರಣ ಟ್ವಿಸ್ಟ್ ಅಂಡ್ ಟರ್ನ್ಸ್ ತಗೋತಾ ಇದೆ. ಬೇರೆ ಬೇರೆ ನಟರ ಹೆಸರುಗಳು ಕೇಳಿ ಬರ್ತಾ ಇದೆ, ತನಿಖೆ ತೀವ್ರವಾಗ್ತಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ರಾಬರ್ಟ್ ಚಿತ್ರದ ನಿರ್ಮಾಪಕರಾದ umapathy ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಬಹುಶಃ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಇದೇ ಮೊದಲು ಒಬ್ಬ ಸ್ಟಾರ್ ನಟ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿರೋದು ಅಂತ ಅನ್ಸುತ್ತೆ. ಈ ವಿಚಾರ ನಿಮಗೆ ತಿಳಿದ ತಕ್ಷಣ ಎಲ್ರಿಗೂ ಶಾಕ್ ಅಂತೂ ಆಯಿತು. What's your reaction?
ನನಗನ್ಸಿದ್ದು ಮೋಸ್ಟ್ಲಿ ಯಾರೋ ಅವ್ರ ಜೊತೆಲಿರೋರು ಮಾಡಿರೋದು, ಇವ್ರಿಗೇನಾದರೂ ಬಂದಿದೆಯೋ ಏನೋ ಅಂತ ನಾನು ಅಂದ್ಕೊಂಡಿದ್ದು. ಮೋಸ್ಟ್ಲಿ ಶೆಟ್ರ್ ಗಿಟ್ರು ಕೊಟ್ಟಿರೋದಕ್ಕೆ. ಆಮೇಲೆ ನನಗೆ ಗೊತ್ತಾಗಿದ್ದು ಇಲ್ಲ ಹಿಂಗೆ ಹಿಂಗಾಗಿದೆ ಅಂತೇಳಿ. ಆಮೇಲೆ ಅಂದ್ಕೊಂಡೆ ಸರಿ ಬಿಡು, ನಾವು ಯಾರು ಕಮೆಂಟ್ ಮಾಡೋಕ್ಕೆ, ಅವರೇನೋ ಕಷ್ಟದಲ್ಲಿದ್ದಾರೆ, ಆಯಿತು ನೋಡೋಣ. ನಾನು ಅಂದ್ಕೊಂಡಿದ್ದಿದ್ದು ಮುಚ್ಚಾಕ್ಬಿಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದಿದ್ದು. ಆಮೇಲೆ ಪೊಲೀಸ್ ಇಲಾಖೆ ಮತ್ತು ರಾಜ್ಯ ಸರ್ಕಾರ, ಮಾಧ್ಯಮದವರು, ಇವ್ರು ಮೂರು ಜನ ಇದಕ್ಕೆ ಜೀವ ತುಂಬಿದ್ರು ಈ ಕೇಸ್ಗೆ. ನನಗೆ ಆಮೇಲೆ ಅನಿಸಿದ್ದೇನು ಅಂದರೆ, ತಪ್ಪು ಮಾಡಿದರೆ ಶಿಕ್ಷೆ ಆಗಲೇಬೇಕು, ಅದು ಏನಾದರೂ ಆಗಲಿ, ಅದ್ರ ಬಗ್ಗೆ ಯಾರು ಅಷ್ಟೇ ಕರುಣೆ ತೋರಿಸ್ಬಾರ್ದು. ಸಪೋರ್ಟ್ ಮಾಡ್ತಾರೆ ಮಾಡಲಿ, ತಪ್ಪು ಅಂತಂದಮೇಲೆ ಯಾರು ಮಾಡೋರು ತಪ್ಪು ತಪ್ಪೇ ಮೇಡಮ್.
ಸರ್, ರೀಸೆಂಟಾಗಿ ಒಂದು ಪೋಸ್ಟ್ ಹಾಕಿದ್ರಿ, ವಿಷ್ಣುವಿನ ತಾಳ್ಮೆ ಇರಬೇಕು, ಜೊತೆಗೆ ನರಸಿಂಹನ ಕೋಪ ಮರಿಬಾರ್ದು ಅಂತ. ಈ ಪೋಸ್ಟ್ ತುಂಬ ಸಾಂದರ್ಭಿಕವಾಗಿತ್ತು. ಇದರ ಏನು ಈ ಪೋಸ್ಟ್ನ?
ಅಂದರೆ ಮೇಡಮ್, ಇವಾಗ ಒಂದು ಅರ್ಥ ಮಾಡ್ಕೊಳ್ಳಿ, ತಾಳ್ಮೆಯಿಂದ ನಾನು ಕಾದಿದ್ದಕ್ಕೆ ದೇವರು ನನಗೆ ಉತ್ತರ ಕೊಟ್ಟ, ತಾಳ್ಮೆ ಕಳ್ಕೊಂಡಿದ್ದಕ್ಕೆ ತಿನ್ನೋ ಅನ್ನನ ಚೆಲ್ಕೊಳ್ಳೋದಕ್ಕೆ ಕಾಲಲ್ಲಿ ಒತ್ಕೊಳ್ಳೋದು ಅಂದರೆ ಇದೇನೆ. ಸೊ ಯಾವತ್ತೂ ಏನಾಗ್ತದೆ ಅಂದರೆ, ಹೊಟ್ಟೆ ತುಂಬಿದ ಮೇಲೆ ನೀವೇನೇ ಊಟ ಕೊಟ್ಟರು ಅಷ್ಟೇ, ಆ ಊಟಕ್ಕೂ ಬೆಲೆ ಇರಲ್ಲ, ಊಟ ಹಾಕ್ದವ್ರಿಗೂ ಬೆಲೆ ಇರಲ್ಲ. ಯಾರು ಹೊಟ್ಟೆ ಹಶ್ವಿರ್ತದೆ ಅಂಥವ್ರಿಗೆ ನಾವೇನಾದರೂ ಮಾಡಬೇಕಾಗ್ತದೆ. ಆಮೇಲೆ ನನಗೆ ಈ ವ್ಯಕ್ತಿ ನಡೆಸ್ಕೊಂಡಿದ್ದ ರೀತಿ, ಆ ಎರಡು ವಿಚಾರದಲ್ಲಿ, ಒಂದು ಮೈಸೂರು ವಿಚಾರ ಇರ್ಬೋದು, ಇನ್ನೊಂದು ಫೆಬ್ರವರಿ ತಿಂಗಳಲ್ಲಿ ಈತ ಥಿಯೇಟ್ರಲ್ಲಿ ಮಾತಾಡಿದ್ದು. ಆವಾಗಲೂ ನಾನು ತಿರುಗಿಸಿ ಮಾತಾಡೋದು 2 ನಿಮಿಷ ಮೇಡಮ್. ಇವಾಗ ಒಂದು ಅರ್ಥ ಮಾಡ್ಕೊಳ್ಳಿ, ನಾನು ಅಷ್ಟೇ ಈತ ಏನು ಸಂಪಾದನೆ ಮಾಡಿದ್ದಾನೆ, ನಾನು ಅಷ್ಟೇ ಕೆಲವೊಂದಷ್ಟು ಒಳ್ಳೆ ಜನಗಳನ್ನು ನಾನು ಸಂಪಾದನೆ ಮಾಡಿ ಇಟ್ಕೊಂಡಿದ್ದೀನಿ. 24 ಗಂಟೆ ಈತನ ಹಾಳು ಮಾಡಬೇಕು ಅಂತ ನಿಂತಿದ್ರೆ ನಾನು ಏನೇನೋ ಹತ್ತಿಸ್ಬಿಡ್ಬೋದಾಗಿತ್ತು. ನಮ್ಗೆ ಯಾಕೆ ಇವಾಗ ನಾವು ಒಂದು ಅವಕಾಶ ಸಿಕ್ಕಿದೆ ನಮಗೆ ಬದುಕೋಕೆ, ನಾವು ಅದನ್ನು ಒಳ್ಳೆ ರೀತಿ ಬಳಸ್ಕೋಬೇಕು ಹೊರತು ನಾವು ಅದನ್ನು ಬೇರೆ ಬೇರೆ ರೀತಿ ಬಳಸ್ಕೊಂಡ್ರೆ ನಾವು ಏನು ಸಾಧ್ಸಕ್ಕೆ ಬಂದಿದ್ದೀವಿ? ಅದೇನೋ ಹೇಳ್ತಾರಲ್ಲ, live for something die for nothing ಅಂತ. ಹಾಗೆ
ಸರ್, ಈ ಪ್ರಕರಣ ಆದಮೇಲೆ ಒಬ್ಬೊಬ್ಬರೇ ಹೊರಗಡೆ ಬಂದು ಅವ್ರಿಗೆ ಹಿಂದೆ ಆಗಿದ್ದಂಥ ಸಮಸ್ಯೆಗಳನ್ನ ಹೇಳ್ಕೊಳ್ಳೋಕೆ ಶುರು ಮಾಡಿದ್ರು. ಒಬ್ರು ಪ್ರೊಡ್ಯೂಸರ್ ಬರ್ತಾರೆ, ನನಗೆ ಜೀವ ಬೆದರಿಕೆ ಹಾಕಿದ್ರು ಅಂತ ಹೇಳ್ತಾರೆ. ಸೊ ಹೀಗೆ ಒಬ್ಬೊಬ್ಬರೇ ಆಚೆ ಬಂದರು. ಹಾಗಾದ್ರೆ ಇಷ್ಟು ದಿನ darshan ಅವ್ರಿಗೆ ಎಲ್ಲರೂ ಹೆದರುತ್ತಿದ್ರ? umapathy ಒಬ್ಬರೇ ಎದುರಿಸಿ ನಿಂತಿದ್ದ ಹಾಗಾದ್ರೆ?
ಅಂದರೆ ಇವಾಗ ಒಂದು ಅರ್ಥ ಮಾಡ್ಕೊಳ್ಳಿ ಮೇಡಮ್, ನಾನು ಬೇರೆಯವ್ರ ಥರ ಏನೋ ದೊಡ್ಡ ದೊಡ್ಡದಾಗಿ ಓದದೇ ಇರ್ಬೋದು, I am just a graduate. ಹಂಗಂದು ಮಾತ್ರಕ್ಕೆ ನಾವೇನೋ ಕಳಪೆ ವ್ಯಕ್ತಿಗಳು ಅಂತನೂ ಅಲ್ಲ. ನಾವು ಮಾಡುವಂಥ ವ್ಯಾಪಾರಗಳಲ್ಲಿ ನಾವು ಎಂತೆಂಥದ್ದೋ ತೊಂದರೆಗಳು ಅನುಭವಿಸ್ಬಿಟ್ಟಿದ್ದೀವಿ. ಎಂತೆಂಥದ್ದು ಅಂದರೆ ಇವರೆಲ್ಲ ನಮಗೆ ಬಂದಿರೋ ತೊಂದರೆಗಳು ಒಂದು ದಿವ್ಸಕ್ಕೆ ಬಂದರೂ ಇವರೆಲ್ಲ ತಡ್ಕೊಳ್ಳೋಕ್ಕೂ ಆಗಲ್ಲ, ಅದೆಷ್ಟು ಬಾಟ್ಲುಗಳು ಕುಡಿದು ಬಿಡ್ತಾರೆ. ನಾವು ಅಂಥ ಸಮಸ್ಯೆಗಳು ಬಂದರೂ ತಗ್ಗಿ ಬಗ್ಗಿ ನಡೆದು ಆಯ್ತಣ್ಣ ತಪ್ಪಾಯ್ತಣ್ಣ. ಯಾಕೆ ಅಂದರೆ ನಾವೇನೋ ಬದುಕೋದ್ರಿಂದ ಏನೋ ವ್ಯಾಪಾರ ಮಾಡೋದ್ರಿಂದ ನಾವು ಬದುಕ್ತೀವಿ ಅಂತಲ್ಲ, ನಮ್ಮನ್ನು ನಂಬ್ಕೊಂಡಿರೋರ್ಗೋಸ್ಕರ ಅಂತ ಮಾಡ್ತೀವಿ. ಇವ್ರುಗಳು ಎಷ್ಟೇ ಕೇವಲವಾಗಿ ನಮ್ಮನ್ನು ನಡೆಸ್ಕೊಂಡ್ರು ಕೂಡ ನಾವೆಲ್ಲೂ ತಾಳ್ಮೆ ಕಳ್ಕೊಳ್ಳಿಲ್ಲ. ಆಮೇಲೆ ಧೈರ್ಯ ಅಂತ ಬಂದಾಗ ನಾನೇನೋ ಯಾರೋ ಸಪೋರ್ಟಿಗೆ ನಿಲ್ತಾರೆ ನನ್ನ ಧೈರ್ಯದಿಂದ. ನಮ್ಮ ಅಪ್ಪನೂ ಹಿಂಗೆ ಇದ್ದಿದ್ದು, ನಮ್ಮ ತಾತನೂ ಹಿಂಗೆ ಇದ್ದಿದ್ದು, ನಮ್ಮ ಫ್ಯಾಮಿಲಿಗಳೆಲ್ಲ ನಿಂತರೆ ಎಂಥವ್ರು ಭಯಪಡ್ತಾರೆ. ಏನಕ್ಕೆ ಅಂದರೆ ಗೌರವಯುತವಾಗಿ ಏನೋ ಮಾಡಿಬಿಡ್ತೀವಿ ಅಂತಲ್ಲ, ಒಟ್ಟಿಗೆ ನಿಂತರೆ ಒಂದು ಏನೋ ನಮಗೆ ಒಳ್ಳೇದು ಮಾಡುವಂಥ ಶಕ್ತಿ ನಮ್ಮ ಕುಟುಂಬಕ್ಕಿದೆ. ಅದರ ಅರ್ಥ ನಾವು ಯಾವತ್ತೂ ಅಷ್ಟೇ ಯಾರಿಗೂ ನಾವು ತೊಂದರೆ ಕೊಟ್ಟು ಬದುಕುವಂಥ ಕುಟುಂಬದಲ್ಲೂ ನಾವು ಹುಟ್ಟಿಲ್ಲ. ನಮ್ಮ ತಾಯಿ ಇವತ್ತಿಗೂ ನಮ್ಗೆ ಹೇಳ್ಕೊಡೋದಿಷ್ಟ. ಮೊನ್ನೆ ಏನೋ ಒಂದು ಕಾರಲ್ಲಿ ಬರಬೇಕಾದ್ರೆ ಏನೋ ಒಂದು ಮಾತು ಅಂದ್ಬಿಟ್ಟೆ, ಏ ಬಿಡಪ್ಪ ಯಾವನೋ ಒಬ್ಬ ತೊಂದರೆಯಲ್ಲಿದ್ದಾನೆ ಅಂತ ಮಾತ್ರಕ್ಕೆ ನಮ್ಮ ಕೈಯಲ್ಲಿ ಆಯಿತಾ ಒಳ್ಳೇದು ಮಾಡೋಣ, ಇಲ್ಲ ನಾವು ಯಾಕೆ ಶಾಪ ಹಾಕ್ಕೋಬೇಕು ಅವನಿಗೆ, ಬೇಡಪ್ಪ, ಯಾವ ಸಮಯ ಸಂದರ್ಭ ಹೆಂಗಿರ್ತದೇನೋ, ಅವ್ರಿಗೂ ಹೆಂಡ್ತಿ ಮಕ್ಕಳಿದ್ದಾವೆ, ಅವೆಲ್ಲ ಮಾತಾಡೋದು ತಪ್ಪು ಅಂತ ಇವತ್ತಿಗೂ ನಾವು ಹಂಗೆ ಇಟ್ಕೊಂಡಿದ್ದೀವಿ. ನಮ್ಮ ಮನೆಯಲ್ಲಿ ಯಾರೇ ಬುದ್ಧಿ ಹೇಳಿದ್ರು ನಾವು ತಿದ್ಕೋತೀವಿ. ಸೊ ಬುದ್ಧಿ ಹೇಳೋರ್ನ ಜೊತೆಲಿ ಇಟ್ಕೊಳ್ದೆ ಹೋದಾಗ ಏನಾಗ್ತದೆ, ಎದುರಿಸ್ತಾರೆ, ಬೆದರಿಸ್ತಾರೆ, ಕೊಲೆನೂ ಮಾಡ್ತಾರೆ. ನಾನು ಹೇಳೋದು ಯಾಕೆ ಬೇರೆಯವ್ರ ಮೇಲೆ ಹೋಗಲ್ಲ ಅಂದರೆ ಒಬ್ಬ MLA ಮೇಲೆ, MP ಮೇಲೆ, ಒಬ್ಬ ಹೀರೋ ಮೇಲೆ ಹೋಗೋಕೆ ಹೇಳಿ ದಮ್ಮಿಲ್ವಾ? ಈ ಅಮಾಯಕರ ಮೇಲೆನಾ ಇವ್ರ ದರ್ಪ? ಇಷ್ಟೇ ನೀವು ಅರ್ಥ ಮಾಡ್ಕೊಳ್ಳಿ, ಎಲ್ಲರೂ ದರ್ಪ ತೋರಿಸೋದು ಅಮಾಯಕರ ಮೇಲೇ. ಈತ ಏನಾದರೂ ನಮ್ಮ ಥರ ಇದ್ಬಿಟ್ಟಿದ್ದೀರ ಹೋಗ್ಬಿಟ್ಟಿರೋರಾ? ನಮ್ಮ ಥರ ಸ್ಟೇಬಲ್ ಇರೋರು, ಮಸಲ್ ಪವರ್ ಇರೋರ ಮೇಲೆ ಹೋಗ್ಬಿಟ್ಟಿರೋರಾ? ಯಾಕೆ ಬರೀ ಮಾತುಗಳಲ್ಲೇ ದೂರ ದೂರ ನಿಂತ್ಕೊಂಡು ಅದೇನೋ ಹೇಳ್ತಾರಲ್ಲ ಸಿನಿಮಾ ಡೈಲಾಗು, ಬಿಟ್ಬಿಡೋಣ ನಾನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ. ಬರಬೇಕಾಗಿತ್ತು, ನನ್ನ ಮನೆ ಅಡ್ರೆಸ್ ಗೊತ್ತಿತ್ತಲ್ಲ, ನನ್ನ ಬಿಸ್ನೆಸ್ ಎಲ್ಲ ಗೊತ್ತಿತ್ತಲ್ಲ, ನನ್ನ ರಾಜಕೀಯದ ಎದುರಾಳಿನ ಜೊತೆಲಿ ಹಿಡ್ಕೊಂಡು ಮುರತ್ತು ಓಡಾಡ್ತಾಯಿದ್ರಲ್ಲ, ನಮ್ಮನ್ನು ಮುಗಿಸ್ಬಿಡ್ಬೇಕಾಗಿತ್ತು. ಮತ್ತು ಯಾರೋ ಬಾಂಬೆ ರವಿ ಸಾಯ್ಬೇಕಾರೆ ನನ್ನ ಹತ್ರ ಹೇಳ್ಬಿಟ್ಟು ಸತ್ತ. ನನ್ನ ಕಾಂಟ್ಯಾಕ್ಟ್ ಮಾಡಿದ್ರು, ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ನೀನೇನಾದರೂ ಮಾಡೋಂಗಿದ್ರೆ ಮಾಡು, ಪೇಮೆಂಟ್ ಕೊಡ್ತೀನಿ ಅಂತ. ನಾನು ಹೇಳ್ದೆ, ನಂದು umapathy ಅವ್ರದ್ದು ಏನು ಪರ್ಸ್ನಲ್ ಇಲ್ಲ, ಅದೇನೋ ಅದೇನಕ್ಕೆ ಅವ್ರ ಹೆಸರು ಮಧ್ಯದಲ್ಲಿ ಬಂತು ಗೊತ್ತಿಲ್ಲ ಅಂತೇಳಿ ನನ್ನ ಹತ್ರ ಕ್ಷಮಾಪಣೆ ಕೇಳತ್ತ ಸತ್ತೋದ.
ನನಗೆ ತೊಂದರೆ ಕೊಟ್ಟವರು ದೇವ್ರು ನನಗೆ ಏನೇನು ಮಾಡ್ಬೇಕು ಕಣ್ಮುಂದೆ ನನಗೆ ತೋರಿಸಿದ್ದಾನೆ, ಸಾಕು, ನಾನು ಅದನ್ನು ನಂಬ್ತೀನಿ.
ಸರ್, ಇದು ಮೊದಲ ತಪ್ಪಲ್ಲ, ಸಾಲು ಸಾಲು ತಪ್ಪುಗಳು ಆಗಿ ಹೋಗಿದೆ. ಎಲ್ಲೋ ಆಕ್ಸಿಡೆಂಟ್ ಆಗಿರ್ಬೋದು, ಅಥವಾ ಫಾರ್ಮ್ ಹೌಸಲ್ಲಿ ಅವರ ಕೆಲಸ ಮಾಡೋರಿಗೆ ಸಮಸ್ಯೆ ಆಗಿರ್ಬೋದು, ಅವರ ಹೆಂಡತಿಯ ವಿಚಾರ ಆಗಿರ್ಬೋದು, ಎಲ್ಲೋ ಸಪ್ಲೈಯರ್ ಹೊಡೆಯೋದಾಗಿರ್ಬೋದು. ಒಬ್ಬ ಮನುಷ್ಯನಿಗೆ ಸರಿ ಮಾಡ್ಕೊಳ್ಳೋದಕ್ಕೆ ಒಂದು ತಪ್ಪು ಸಾಲದ, ತುಂಬ ತಪ್ಪುಗಳಾಗಬೇಕಾ ಹಾಗಾದ್ರೆ?
ಅಂದರೆ ಒಂದು ಅರ್ಥ ಮಾಡ್ಕೊಳ್ಳಿ ಮೇಡಮ್, ಯಾವತ್ತೂ ಏನು ಅಂದರೆ ನಮ್ಮ ಸುತ್ತಮುತ್ತ ನಂದು ಒಂದು ಸಿಸ್ಟಮ್ ಇಟ್ಕೊಂಡಿದ್ದೀನಿ. ನನಗೆ ಯಾರೇ ಹುಡುಗರು ಏನೇ ಹೇಳಬೇಕಾದ್ರೂ ಅಷ್ಟೇ ನಾನು ಹೇಳ್ತೀನಿ, ಅಲ್ಲೇನು ನಡೆದಿದೆ ಅಷ್ಟು ಮಾತ್ರ. ಎಕ್ಸ್ಟ್ರಾ ಸೇರಿಸಿ ಉಪ್ಪು ಖಾರ ಒಗ್ಗರಣೆ ಹಾಕಿ ನನಗೇನು ಹೇಳ್ಬಿಟ್ರಿ, ನನಗೆ ಅವಶ್ಯಕತೆಯೂ ಇಲ್ಲ. ಆಮೇಲೆ ಏನೇ ಇದ್ದರೂ ನಾನೇ ಫೋನ್ ಮಾಡಿ ಕೇಳ್ಕೊಂಡು ನೋಡಪ್ಪ ಹಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡ, ಬಿಟ್ಟಾಕು, ಅದೇನೇ ಇದ್ದರೂ ನಾನೇ ಸಿಗ್ತೀನಿ, ಮಾತಾಡ್ಬಿಡೋಣ. ಬೆಳೆಸ್ಕೊಂಡು ಹೋಗುವಂಥದ್ದೇನಿದೆ ಮೇಡಮ್, ಎಲ್ಲರೂ ನಮ್ಗೆ ಹೇಳ್ತಾರೆ, ನಮ್ಮಿಂದ ತಪ್ಪು ಮಾಡಿಸೋಕೆನೇ ಎಲ್ಲರೂ ಪ್ರಯತ್ನ ಪಡ್ತಾರೆ, ನಾವು ಯಾಕೆ ತಪ್ಪು ಮಾಡಬೇಕು? ಆಮೇಲೆ ಈತನಿಗೆ ಸಿಕ್ಕಿದ್ದ ಅವಕಾಶ ಯಾರಿಗೆ ಸಿಕ್ಕಿತ್ತು ನೀವು ಯೋಚನೆ ಮಾಡಿ. ಆಮೇಲೆ ಈತನಿಗೆ ಸಿಕ್ಕಿದ್ದ ಕ್ಷಮೆ ಎಷ್ಟು ಜನಕ್ಕೆ ಸಿಕ್ಬಿಡ್ತು ನಿಮಗೆ? ಸೊ ಇಷ್ಟೆಲ್ಲ ಇದ್ದರೂ ಕೂಡ ಅದೇನೋ ಹೇಳ್ತಾರಲ್ಲ, ಪಾಪಿ ಚಿರಾಯು ಅಂತ, ಒಳ್ಳೊಳ್ಳವರೆಲ್ಲ ಹೋಗ್ಬಿಡ್ತಾರೆ, ಇವರೆಲ್ಲ ಇರ್ತಾರೆ ಹಂಗೆ.
ಸರ್, ಚಿತ್ರರಂಗದಲ್ಲಿ ಯಾವುದೇ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಬಹಳಷ್ಟು ಜನ ಮುಂದೆ ಬಂದು ಮಾತಾಡ್ತಾರೆ. ಆದರೆ darshan ಅವರ ವಿಚಾರದಲ್ಲಿ ಕೆಲವ್ರು ಮಾತಾಡಿದ್ದಾರೆ, ಇಲ್ಲ ಅಂತಲ್ಲ. ಬಹಳಷ್ಟು ಜನ ಮಾತಾಡೋದಕ್ಕೆ ಹಿಂದೇಟಾಗ್ತಿದ್ದಾರೆ. ಯಾಕಿರಬಹುದು? ಅಂದ್ರೆ ಪರ ಮಾತಾಡಿದ್ರೆ ಜನ ಬೈತಾರೆ, ಅಥವಾ ವಿರೋಧ ಮಾತಾಡಿದ್ರೆ ಇವ್ರ ವಿರೋಧ ಕಟ್ಕೋಬೇಕಾಗತ್ತೆ ಅನ್ನೋ ಥರನ?
ಮೇಡಮ್, ಇವಾಗ ಊರೇ ಕೊಳ್ಳೆ ಹೊಡೆದ್ಮೇಲೆ ಬಾಗ್ಲು ಹಾಕಿದ್ರು ಅಂತ, ಊರು ಬಾಗ್ಲು ಹಾಕಿದ್ರು ಅಂತ ಇನ್ನೂ ಎಷ್ಟು ದಿನ ಅಂತ ಭಯಪಡ್ತೀರಾ? ಇವಾಗ ನಿಮ್ಗೆ ಒದೆ ಬಿತ್ತು, ಕೊನೆಗೆ ನಿಮ್ಮ ಹೆಂಡ್ತಿಗೆ ಹೊಡಿತಾನೆ, ನಿಮ್ಮ ಮಕ್ಳಿಗೆ ಹೊಡಿತಾನೆ, ನಿಮ್ಮ ವಂಶಕ್ಕೆ ಹೊಡಿತಾನೆ, ಆಯಿತು. ಎಷ್ಟು ದಿನ ಅಂತ ಭಯ ಬಿತ್ಕೊಂಡು ಬದುಕ್ತೀರಾ? ನಾನು ಹೇಳೋದು ಏನು ಎದುರಾಕೊಂಡು ಏನೋ ತೊಂದರೆ ಕೊಡಿ, ಮತ್ತೊಂದು ಪ್ರಾಮಾಣಿಕವಾಗಿ ನಿಂತ್ಕೊಳ್ಳಿ. ನಾಳೆ ದಿವಸ ಎಲ್ಲೋ ಹೋಗ್ತಾ ಇರ್ತಾರೆ. ಈ ತಾನೇ ನನಗೊಂದು ಮಾತು ಹೇಳ್ತಾಯಿದ್ರು, ಗಂಡಸ್ತನ ಅದು ಅನ್ನೋದು ಹೆಂಗಿರಬೇಕು ಅಂದರೆ, ನೀನು ಹೆಂಡ್ತಿನ ಕರ್ಕೊಂಡು ಎಲ್ಲೋ ಹೋಗ್ತೀಯ, ಅವನು ಚುಡಾಯಿಸ್ತಾನೆ, ಒಂದು ನಾಲ್ಕು ಬಿಡಂಗಿರ್ಬೇಕು ನಿನಗೆ ಅಂತ. ನಾನು ಅದನ್ನು ಒಪ್ತಾ ಇದ್ದೆ. ನನ್ನ ಹೆಂಡ್ತಿ ನಾನು ಕಾಪಾಡೋಕ್ಕಾಗದೇ ಇರೋನು ಅಕ್ಕಪಕ್ಕದಲ್ಲಿರೋರು ನಾನು ಹೆಂಗೆ ಕಾಪಾಡ್ತೀನಿ? ಹಾಗೆ ಇವಾಗ ಯಾರೋ ಒಬ್ಬರು ಇವಾಗ ನನಗೆ ತೊಂದರೆ ಕೊಟ್ಟರು, ನಾನು ನಿಂತ್ಕೊಂಡೆ, ಅಲ್ಲಿಗೆ ನಿಲ್ತು. ಮತ್ತೊಂದು ಸಲ ಮಾತಾಡಿದ್ರು, ಮತ್ತೊಂದು ಸಲ ಕೊಟ್ಟ ಮೇಲೆ ಚಿಕ್ಕಣ್ಣಂತರು ಕಾಂಪ್ರಮೈಸ್ ಮಾಡಿ ಅಲ್ಲಿಗೆ ನಿಂತೋಯ್ತದು. ನಾನು ಅದ್ರಲ್ಲಿ ಸಾರಿ ಕೇಳಿದ್ರು, ಆಯಿತು ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋದೆ. ನಾನು ಹೇಳಿದೆ, ನಿಮ್ಮ ಸವಾಸನೂ ಬೇಡ ಸರ್, ನೀವು ಅಲ್ಲೇ ಇರಿ, ನಾನು ಇಲ್ಲೇ ಇರ್ತೀನಿ ಅಂಥೇಳಿ. ಅದಾದಮೇಲೆ ನನ್ನ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ಮಾತಾಡಿದ್ದಿದ್ರೆ ಬೇರೆ ರೀತಿ ಅದೆಲ್ಲಿ ಬಿಸಿ ಮುಟ್ಟಿಸ್ಬೇಕು ಮುಟ್ಟಿಸ್ತಾ ಇದ್ವಿ. ನಾನು ಹೇಳೋದಿಷ್ಟೇ, ನಾವು ಸಹಿಸ್ಕೊಂಡಿದ್ರೆ ಇವತ್ತಿನ ದಿವಸ ನನಗೂ ತೊಂದರೆ ಕೊಡ್ತಾರೆ, ನನ್ನ ಕುಟುಂಬದವ್ರಿಗೂ ಕೊಡ್ತಾರೆ. ನಾಳೆ ದಿವಸ ಇನ್ನೊಂದು 10-20 ವರ್ಷ ಬಿಟ್ಟು ನನ್ನ ಮಕ್ಳಿಗೆ ಮಕ್ಕಳಾಗ್ತಾವಲ್ಲ, ಅವ್ರಿಗೂ ತೊಂದರೆ ಕೊಡ್ತಾರೆ. ಇವತ್ತೇ ಅದನ್ನು ಯಾವ ರೀತಿ ನ್ಯಾಯಯುತವಾಗಿ ಬುದ್ಧಿ ಕಲಿಸ್ಬೇಕು ಕಲಿಸಿ ಅದನ್ನು ದೂರ ಇಟ್ಬಿಡ್ಬೇಕು.
ಸರ್, ರಾಬರ್ಟ್ ಸಿನಿಮಾ ಜರ್ನಿಯಲ್ಲಿ ಜೊತೆಯಾಗಿದ್ದವ್ರು ನೀವು. ಆ ಜರ್ನಿಯಲ್ಲಿ ಯಾವತ್ತಾದ್ರೂ ಅನ್ಸಿದ್ಯಾ, ಯಾಕಾದ್ರೂ ಈ ಸಿನಿಮಾ ಒಪ್ಕೊಂಡೆ, ಯಾಕಾದ್ರೂ ಇವ್ರ ಜೊತೆ ಸಿನಿಮಾ ಮಾಡೋಕೆ ಒಪ್ಕೊಂಡೆ ಅಂತ?
ಬೇಕಾದಷ್ಟು ಸಲ ಅನ್ಸ್ಬಿಟ್ಟಿದೆ ನನಗೆ.
ಅದೇನೋ ಹೇಳ್ತಾರಲ್ಲ, ಎಕ್ಸ್ಪೆನ್ಸಿವ್ ಇನ್ವೆಸ್ಟ್ಮೆಂಟ್ ಅಂತ, ಎಕ್ಸ್ಪೆನ್ಸಿವ್ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಅದು. ಏನು ಯಾರೋ ಏನೋ ಮಾಡಿದ್ರು ಅದು ನಮ್ಮ ತಲೆ ಮೇಲೆ ಬರೋದು, ನಾವು ಯಾರ್ದೋ ಹೀರೋ ಜೊತೆಲಿ ಎಲ್ಲೋ ಒಂದು ಕಡೆ ಮಾತಾಡಿದ್ರು ನಮ್ಗೆ ಅದ್ರ ಇಂಪ್ಯಾಕ್ಟ್ ಬರೋದು. ಆಮೇಲೆ ಅಂದ್ಕೊಂಡೆ, ಬಿಟ್ಟಾಕು, ಎಷ್ಟು ದಿನ ಈ ಸಿನಿಮಾ ಮುಗೀತಾ ಇದ್ದಂಗೆ ನಿನ್ನ ಸವಾಸನ ಬೇಡ ಅಂತ ದೂರ ಇದ್ಬಿಡೋಣ ಅನ್ನೋ ಹಂಗೆ. ಆಮೇಲೆ ಆದರೂ ಕೂಡ ಯಪ್ಪ ನಮ್ಮನ್ನು ಕೇರ್ ಮಾಡ್ತಾಯಿದ್ನಲ್ಲ, ಮತ್ತೆ ಹೇಳಿ ಇರಲಿ ಬಿಡು. ಮನುಷ್ಯ ನಿಮ್ಗೊಂಥರ ಹೆಂಗೆ ಅಂದರೆ ಈ ಬಿಡೋಕ್ಕೂ ಆಗಲ್ಲ, ಇದು ಈ ಅಪ್ಪನೇ ಒಂಥರ ನಮಗೆ ಫ್ರೆಂಡ್ಶಿಪ್ ವಿಚಾರ ಅಂತ ಬಂದರೆ ಚಟ ಇದ್ದಂಗೆ. ಚಟ ಗೊತ್ತು ನಮಗೆ ನಮ್ಮನ್ನು ಹಾಳು ಮಾಡುತ್ತೆ ಅಂತ, ಬಟ್ ಇನ್ನೊಂದು ಕಡೆ ಆ ಚಟನ ಬಿಡೋಕ್ಕಾಗಲ್ಲ, ಆ ಥರ ಇವಯ್ಯ. ಸೊ ಒಳ್ಳೆಯ ಬುದ್ಧಿನೂ ಇದೆ, ಅಷ್ಟೇ ಒಳ್ಳೆಯ ಬುದ್ಧಿನೂ ಇದೆ, ಸಹಾಯ ಮಾಡೋ ಮನೋಭಾವನೂ ಇದೆ. ಬಟ್ ಏನೋ ಕಾರಣಾಂತರಗಳಿಂದ ಬೇರೆ ಬೇರೆ ದಾರಿ ಹಿಡಿದ್ರು ಅಷ್ಟೇ.
ಸರ್, ಈ ಪ್ರಕರಣದಲ್ಲಿ ಕೇಳಿ ಬರ್ತಿರೋದು ಇದು ಮಾಡಬೇಕು ಅಂತಲ್ಲ, ಬೈ ಮಿಸ್ಟೇಕ್ ಆಗಿದೆ. ಬಹುಶಃ ಎಲ್ಲರೂ ಕೂಡ ಅವತ್ತು ಡ್ರಿಂಕ್ಸ್ ಮಾಡಿದ್ರು ಅನ್ನೋ ವಿಚಾರ ಇರೋವಂಥದ್ದು. ಸೊ ಈ ಅತಿಯಾದ ಕುಡಿತದ ಒಂದು ಚಟ ಎಷ್ಟರ ಮಟ್ಟಿಗೆ ಮನುಷ್ಯನನ್ನ ಅಥವಾ ಅವನ ಜೀವನವನ್ನ ಹಾಳು ಮಾಡುತ್ತೆ?
ಆಯಿತು, ಅವನೇ ಕುಡಿದು ಫೋಟೋ ಕಳಿಸಿರ್ಬೋದಲ್ವ, ಅವನೇ ಕುಡಿದು ಮೆಸೇಜ್ ಹಾಕಿರ್ಬೋದಲ್ಲ. ಇವರು ಕುಡಿದು ಅಚಾನಕ್ಕಾಗಿ ಆಯಿತು ಅಂದಮೇಲೆ ಅವನು ಅಚಾನಕ್ಕಾಗೆ ಮಾಡಿರೋದಲ್ವ, ಬಿಟ್ಬಿಡ್ಬೇಕಾಗಿತ್ತು. ಒಂದರ್ಥ ಮಾಡ್ಕೊಳ್ಳಿ. ಹಂಗಿದ್ಮೇಲೆ ಮೆಗ್ಗರ್ ತೊಗೊಂಬಂದು ಯಾಕೆ ಕರೆಂಟ್ ಶಾಕ್ ಹೊಡಿಬೇಕಾಯ್ತು? ಮೆಗ್ಗರ್ ಅಂದರೆ ಏನು ಗೊತ್ತಾ, ನಾವು ಬ್ಲಾಸ್ಟಿಂಗ್ ಮಾಡ್ತೀವಲ್ಲ, ಬಂಡೆಯಲ್ಲಿ ಹೋಲ್ ಹಾಕಿ ಡೈನಮೈಟ್ ಇಟ್ಬಿಟ್ಟು ಈ ಇಡಿ ಕನೆಕ್ಟ್ ಮಾಡಿಬಿಟ್ಟು ಮೆಗ್ಗರಲ್ಲಿ ಒತ್ತಿದ್ರೆ ಅಲ್ಲಿ ಬ್ಲಾಸ್ಟ್ ಆಗ್ತದೆ. ಅದಕ್ಕೆ ನಾವು ಇದನ್ನು ಬಳಸೋದು. ಇದನ್ನು ತೊಗೊಂಬಂದು ಅವ್ನು ಕರೆಂಟ್ ಶಾಕ್ ಕೊಡೋಕ್ಕೆ ತರಿಸಿದ್ದಾರೆ ಅಂದರೆ ಉದ್ದೇಶ ಏನು? ಮತ್ತೆ ನಿಮಗೆ ಅಲ್ಲಿ ಶೆಡ್ಡಿಗೆ ಕರ್ಕೊಂಡೋಗಿ ಹೊಡೆಯುವಂಥ ಉದ್ದೇಶ ಇದ್ಮೇಲೆ
ಅದೇ ಅಂದ್ರೆ ಇಷ್ಟು ಕುಡಿತದ ಚಟ ಎಷ್ಟರ ಮಟ್ಟಿಗೆ ಅವರನ್ನೂ ಹಾಳು ಮಾಡುತ್ತೆ ಅನ್ನೋವಂಥದ್ದು.
ಅದೇ ನಾನು ಹೇಳ್ತಾ ಇರೋದು, ಈ ಚಟ ಚಟ್ಟಕ್ಕೆ ಕಚ್ಚು ಅಂತ ಕೆಲಸ ಮಾಡುತ್ತಷ್ಟೆ.
ಸರ್, ಇಲ್ಲಿ ನೀವು ಮೊದಲು ಸಿನಿಮಾ ಮಾಡಿದ್ದು ಕಿಚ್ಚ ಸುದೀಪ್ ಅವರ ಜೊತೆ, ನಂತರದ ಸಿನಿಮಾ darshan ಅವ್ರ ಜೊತೆ.
ಹೌದು.
ಇಲ್ಲಿ ಇಬ್ಬರ ಕ್ಯಾರೆಕ್ಟರ್ನ ತೂಕ ಮಾಡಿ ಅಥವಾ ವ್ಯಕ್ತಿತ್ವವನ್ನು ತೂಕ ಮಾಡಿ ಅನ್ನೋದಲ್ಲ ನನ್ನ ಪ್ರಶ್ನೆ. ಇಬ್ಬರ ಜೊತೆ ಕೂಡ ಕೆಲಸ ಮಾಡಿದ್ದೀರಾ, ಇಬ್ಬರ ಜೊತೆಗಿನ ಒಡನಾಟದಲ್ಲಿ ಏನು ಕಲ್ತ್ರಿ, ಹೇಗಿತ್ತು ಇಬ್ಬರ ಜೊತೆಗಿನ ವರ್ಕ್ ಎಕ್ಸ್ಪೀರಿಯನ್ಸ್?
ನಮ್ಮ ಇವತ್ತು ಒಬ್ಬ ಪ್ರೊಡ್ಯೂಸರ್ ಆಗಿದ್ದೀನಿ ಅಂದರೆ ಅವ್ರು ಅವಕಾಶ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ ಆಗಿದ್ದೀನಿ. ಅದಾದಮೇಲೆ ನನಗೆ ಸಿನಿಮಾ ಹೇಳ್ಕೊಟ್ಟಿದ್ದಾರೆ, ಪ್ರೊಡಕ್ಷನ್ ಹೆಂಗೆ ಹ್ಯಾಂಡ್ಲ್ ಮಾಡಬೇಕು ಅನ್ನೋದು ಹೇಳ್ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಹೇಳ್ದೆ ಹಿಂಗೆ ಮಾಡಬೇಕು ಅಂದರೆ, ಮಾಡು ಮಗನೇ, ಎಲ್ಲರ ಹತ್ರ ನೀನು ಸಿನಿಮಾ ಮಾಡು, ನೀನು ಒಂದು ಕಡೆ ಉಳ್ಕೋಬೇಡ ಅಂತ. ಎಲ್ಲ ನಾವು ಅದನ್ನು ಸೀರಿಯಸ್ಸಾಗಿ ತೊಗೊಳ್ಳಿಲ್ಲ, ನಾವು ಒಂದು ಕಡೆ ಉಳ್ಕೊಂಬಿಟ್ವಿ ಅಷ್ಟೇ, ಅಲ್ಲಿ ಸಮಸ್ಯೆ ಆಗಿತ್ತು. ಆಮೇಲೆ ಹೋಗ್ತಾ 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 ನಾನು ಅವ್ರ ಹತ್ರನೂ ಭಾಳಷ್ಟು ಕಲ್ತಿದ್ದೀನಿ. ಅವ್ರ ಹತ್ರ ನಾವು ಯಾವತ್ತಿಗೂ ಅಷ್ಟೇ ಎಲ್ಲೋ ಒಂದು ಕಡೆ ಯಾವುದೋ ಕಾಡಲ್ಲಿ ಚಾಪೆ ಮೇಲೆ ಮಲಗುವಂಥದ್ದು, ನಮ್ಮ ತಾಯಿ ತಂದೆ ನಮ್ಮನ್ನು ಭಾಳ ಚೆನ್ನಾಗಿ ಸಾಕಿದ್ದಾರೆ. ಅವಾಗ ಅನ್ಸ್ಬಿಡೋದು, ಏ ಇವ ಏನು ಸವಾಸ ಮಾಡ್ಬಿಟ್ಟು ಯಾವ್ದಪ್ಪ ನಮಗಿದು, ಕುಡಿಯೋರ್ಗೆ ಓಕೆ, ಕುಡಿದೇ ಇದ್ದವ್ರಿಗೆ ಏನೇ ಆಯ್ತು ಕರ್ಮ ಅಂತ. ಎಷ್ಟೊತ್ತು ತಿಂತೀರ? ಒಂದು ಅರ್ಧ ಗಂಟೆ ತಿನ್ಬಿಡ್ಬೋದು, ಅದಾದಮೇಲೆ ಎಷ್ಟು ಅಂತ ತಿಂತೀರ ನೀವು? ಕುಡಿಯೋರು ಹೆಂಗಿದ್ರು ನಿಮಗೆ ರಾತ್ರಿ ಕೂತ್ಕೊಂಡ್ರೆ ಪ್ರಪಂಚ ಪ್ರಳಯ ಆದರೂ ಕುಡಿತಾನೆ ಇರ್ತಾರೆ ಅವರು. ಸೊ ಅದು ಕಷ್ಟ ನಮಗೆ. ಆಮೇಲೆ ಆತ ನಮ್ಮನ್ನು ಎಷ್ಟೋ ವಿಚಾರದಲ್ಲಿ ಮಗನ ಥರ ನೋಡ್ಕೊಂಡಿದ್ದಾನೆ, ಅಂದರೆ ಭಾಳ ಕೇರ್ ಮಾಡಿಕೊಂಡು ಇನ್ನೊಂದು ಮತ್ತೊಂದು.
ಆ ಗುಣಗಳೆಲ್ಲ ಇದ್ದಾವೆ. ಬಟ್ ಏನು ಮಾಡ್ತೀರಾ, ಮನುಷ್ಯ ಅಂದಮೇಲೆ ಹಿಂಗೆ ಹಂಗೆ ಎರಡೂ ಇರ್ತದೆ. ಕೆಲವೊಬ್ಬರು ಒಂದು ಸ್ವಲ್ಪ ಗುಡ್ ಸೈಡನ್ನ ಜಾಸ್ತಿ ಬಳಸ್ಕೋತಾರೆ, ಇನ್ನು ಕೆಲವೊಬ್ಬರು ಬ್ಯಾಡ್ ಸೈಡನ್ನ ಬಳಸ್ಕೋತಾರೆ. ಅಶ್ವಿನಿ ದೇವತೆಗಳು ಯಾವತ್ತೂ ಎಲ್ಲರೂ ಹೇಳ್ತಾ ಇರ್ತಾರೆ ಕೆಟ್ಟದ್ದು ಮಾತಾಡೋಕ್ಕೆ ಹೋಗ್ಬೇಡ ಅಂಥೇಳಿ. ಯಾಕಂದರೆ ಅಶ್ವಿನಿ ದೇವತೆ ಅಸ್ತು ಅಸ್ತು ಅಂತ ಇರ್ತಾಳಂತೆ. ನಾನು ಬ್ಯಾಡ್ ಬಾಯ್ ಅಂದಾಗ ಏನೋ ಅಸ್ತು ಅಂದ್ಬಿಟ್ಟಿರ್ಬೇಕು ಅಶ್ವಿನಿ ದೇವತೆ.
ಸರಿ, ಇವಾಗ ಕೊನೆಯದಾಗಿ ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿ ವಿಚಾರ ಬಂದಾಗ ಅವರ ಪತ್ನಿ ಕೂಡ ಗರ್ಭಿಣಿಯಾಗಿರೋ ಅಂಥದ್ದು. ಸೊ ಅವರ ತಂದೆ ತಾಯಿ ಗೋಳಾಟ ಇದೆಯಲ್ಲ, ಅದನ್ನು ನೋಡೋಕ್ಕಾಗಲ್ಲ, ಕೇಳೋಕ್ಕಾಗಲ್ಲ ಅಂಥದ್ದೊಂದು ಪರಿಸ್ಥಿತಿ. ಎಲ್ಲೋ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನೋ ರೀತಿ ಆಗಿ ಹೋಗಿದೆ ಇದು. ಸೊ ಅವರ ಕುಟುಂಬದ ಪರವಾಗಿ ಮಾತಾಡೋದಾದ್ರೆ ಎಲ್ಲರೂ ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನೋದಷ್ಟೇ ಮಾತಾಡ್ತಿರೋವಂಥದ್ದು. ಆ ಬಗ್ಗೆ ನಿಮ್ಮ ಅಭಿಪ್ರಾಯ?
ನನ್ನ ಅಭಿಪ್ರಾಯ, ಆಕೆ ಗರ್ಭಿಣಿ ಅದು ಇದು ಅಂತ ನಾನು ಮಾತಾಡ್ತಾ ಇಲ್ಲ. ಅದು ಕೊಲೆಗಡ್ಕನೇ ಇರ್ಬೋದು ಅಥವಾ ಅಮಾಯಕನೇ ಇರ್ಬೋದು. ಕಾನೂನು ಕೈ ತಗೊಳ್ಳೋ ಅಧಿಕಾರ ಯಾರಿಗೂ ಇಲ್ಲ. ಆ ಕುಟುಂಬಕ್ಕೇನು ಅನ್ಯಾಯ ಆಗಿದೆ, ನಾನು ಅಂದ್ಕೊಳ್ಳೋದೇನೆಂದರೆ ಈತನಿಂದನೇ ಅವ್ರಿಗೆ ಜೀವನಾಂಶ ಕೊಡಿಸಿ ಈತನಿಗೇನು ಶಿಕ್ಷೆ ಆಗಬೇಕು ಆಗಲೇಬೇಕು. ಅವ್ರ ಕುಟುಂಬದ ಜೊತೆಲಿ ನಾವಂತೂ ಸದಾಕಾಲ ನಿಲ್ತೀವಿ. ನಾವು ಯಾರಿಗೂ ಏನು ಹಿಗ್ಗೋ ಜಗ್ಗೋ ಮಕ್ಕಳು ಅಲ್ಲ. ನಾವು ಏನು ಮಾತಾಡ್ತೀವಿ ನಾವು ಅದಕ್ಕೆ ಸ್ಟ್ಯಾಂಡ್ ಆಗ್ತೀವಿ.
ಒಂದಷ್ಟು ಜನ ರೇಣುಕಾ ಸ್ವಾಮಿ ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನೋದೇ ಆದರೆ darshan ಅವರ ಹೊರಗಡೆ ಕರ್ಕೊಂಡು ಬರಬೇಕು ಅನ್ನೋ ಬ್ಯಾಕ್ಗ್ರೌಂಡಲ್ಲಿ ಒಂದಷ್ಟು ಜನ ಅವರ ಆತ್ಮೀಯರು ಕೆಲಸ ಮಾಡ್ತಾ ಇರ್ತಾರೆ. ಸೊ ಇದರಲ್ಲಿ ಏನು ನಿಮ್ಮ ನಿಲುವು, ಏನು ಆಗಬೇಕು ಈ ಪ್ರಕರಣ, ಏನು ಆಗಬಹುದು ಈ ಪ್ರಕರಣ?
ನನಗೆ ಗೊತ್ತಾದರೆ ಪಕ್ಕಾ ಮೀಡಿಯಾಗೆ ಹಾಕ್ಕೊಟ್ಬಿಡ್ತೀನಿ ನನಗೆ. ಯಾಕಂದರೆ ಒಂದು ಅರ್ಥ ಮಾಡ್ಕೊಳ್ಳಿ, ನಮ್ಮನೇಲಿ ಆಗಿದ್ದಿದ್ರೆ ನಾವು ಈ ಮಟ್ಟಕ್ಕೆವರೆಗೂ ಕುತ್ಕೋತಾ ಇರಲ್ಲ. ಏನು ಹೇಳಿ, ಈ ಮಟ್ಟದವರೆಗೂ ಕುತ್ಕೋತಾ ಇರಲ್ಲ, ಬೇರೆದೇ ಬುದ್ಧಿ ಕಲಿಸ್ಬಿಡ್ತಾಯಿದ್ವಿ. ಪಾಪ ಅವ್ರು ಅಮಾಯಕರು, ಅಸಹಾಯಕರು. ನಾನು ಹೇಳೋದೇನೆಂದರೆ, ಆಯಿತು ಇವ್ರಿಗೆ ಅಮರ್ಸ್ ನೀವೇನೇ ಮಾಡ್ಬೋದು, ಕಾನೂನು ಕಣ್ಣಿಗೆ ಮಣ್ಣು ಎರಚ್ಬೋದು, ದೇವ್ರ ದೃಷ್ಟಿಗೆ ನಿಮಗೆ ಕಷ್ಟ ಬರ್ತದೆ. ನೀವು ಯಾರ ಹತ್ರ ಹೋಗಿ ಕೈ ಮುಗಿತೀರಾ ಮೇಡಮ್? ನನಗೆ ಕಷ್ಟ ಬರುತ್ತೆ. ಮಳೆ ಬರಲಿಲ್ಲಪ್ಪ, ಏನು ದುಡ್ಡು ಕೊಟ್ಬಿಟ್ಟು ಮಳೆ ಬರ್ಸೋಕ್ಕಾಯ್ತಾ? ಮೊನ್ನೆ ಮಳೆ ಬರಲಿಲ್ಲ ಅಂದರೆ ನಿಮಗೆ ನಮ್ಗೆ ಕುಡಿಯೋಕ್ಕೆ ನೀರಿತ್ತಾ? ದೇವ್ರನ್ನೋರು ಇರೋದಕ್ಕೇ ಮಳೆ ಬೆಳೆ ಇವೆಲ್ಲ ಆಗ್ತಾಯಿದೆ. ಒಂದು ಅರ್ಥ ಮಾಡ್ಕೊಳ್ಳಿ, ಇವತ್ತೊಂದು ಭೂಮಿ ತಾಯಿ ಸಹನೆ ಕಳ್ಕೊಂಡ್ರೆ ಏನಾಗ್ತದೆ? ನೀವು 100 ಫ್ಲೋರ್ ಬಿಲ್ಡಿಂಗ್ ಕಟ್ಟಿರಿ, ಭೂಮಿ ಬಿರುಕು ಬಿಟ್ಟರೆ ಮುಗಿದೋಯ್ತು, ಎಲ್ಲರೂ ಪಾತಾಳಕ್ಕೆ ಇಳಿಬೇಕು. ನಾವೆಲ್ಲ ಒಂದೆರಡು ಫ್ಲೋರಲ್ಲಿರ್ಬೋದು, ಅವ್ರು 100 ಫ್ಲೋರಲ್ಲಿರ್ಬೋದು. ಬಿದ್ದರೆ ಎಲ್ಲಿಗೆ ಬೀಳ್ತಾರೆ? ನಾವು ಬಿದ್ದರೆ ಕೈಕಾಲು ಮುರ್ಕೋತೀವಿ, ಅವ್ರು ಬಿದ್ದರೆ ಪ್ರಾಣ ಹೋಗ್ತದೆ ಅಷ್ಟೇ.
ಸರ್, ಕೊನೆಯದಾಗಿ ನೀವು ಆಗಲೇ ಮಾತಾಡ್ತಾ ಒಂದು ಪದ ಉಪಯೋಗಿಸಿದ್ರಿ, ನನಗೆ ಈ ಹೊಡ್ಸೋದು ಬಡ್ಸೋದು ಮಾಟ ಮಂತ್ರ ಮಾಡಿಸೋದು ಅಭ್ಯಾಸ ಇಲ್ಲ ಅಂತ. ಹಾಗಾದ್ರೆ ಈ ಅಭ್ಯಾಸ ಬೇರೆಯವ್ರಿಗಿದೆಯಾ?
ಇದೆ.
ಯಾರಿಗಿದೆ?
ಇನ್ನು ಇವರು ಯಾರು ರಾಜಕಾರಣಿಗಳು ಯಾರು ಸಹಾಯ ಮಾಡ್ತಾಯಿದ್ದಾರೆ ಅವ್ರಿಗಿದೆ. ಆಮೇಲೆ ಯಾರ್ಯಾರು ಕ್ಯಾನ್ವಾಸ್ಗಳಿಗೆ ಕರ್ಕೊಂಡು ಹೋದ್ರಲ್ಲ ಅವರೆಲ್ಲರಿಗೂ ಇದೆ. ಆಮೇಲೆ ಈತನು ಇನ್ನೂ ಕಡಿಮೆ ಇಲ್ಲ ಆ ವಿಚಾರದಲ್ಲಿ.
Thank you so much.
Yes.
ಇದಿಷ್ಟು ನಿರ್ಮಾಪಕ umapathy ಅವರ ಮಾತುಗಳು. ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.